Hello friends, good morning, welcome to my channel, YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಎಲ್ಲಪ್ಪ ಹೊಸ ಮನೆಯಲ್ಲಿ ವಿಡಿಯೋ ತೆಗಿತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಕೀರ್ತಿಯವ್ರ ಮನೇಲಿದ್ದೀವಿ. ಹಾಗೆ ನಮ್ಮ ನಾದಿನಿ ಮನೇನು. ಕೀರ್ತಿ ಮಗ ಹೋದ್ಲಾಗಲ್ಲಿ ಹೇಳಿದ್ನಲ್ವ, ಕೀರ್ತಿ ಮಗನಿಗೆ ಮುಡಿ ತೆಗಿಸೋ ಶಾಸ್ತ್ರ ಇದೆ, ಹಾಗೆ ಕೂದಲು ಕಟ್ ಮಾಡೋ ಶಾಸ್ತ್ರನೂ ಇದೆ ಅಂತ ಹೇಳಿದ್ನಲ್ವ. ಈಗ ನಾವು ಹೊರಟಿದ್ದೀವಿ. ನಾವು ಮುಂದಿನ ದಿನವೇ ಬಂದಿದ್ವಿ, ಶುಕ್ರವಾರ ದಿನವೇ 15ನೇ ತಾರೀಕಿಗೆ ಅವತ್ತೇ ಬಂದಿದ್ವಿ. ಇದು 16ನೇ ತಾರೀಕು ಕೂದಲು ತೆಗ್ಸೋ ಶಾಸ್ತ್ರ. ಇದು ಅವ್ರ ಮನೆ ದೇವರು ಹೋಗ್ತಾ ಇದ್ದೀವಿ. ಮಚ್ಚಂದ್ರ ಅಂತ ಅವ್ರ ಊರಿಂದ ಒಂದು 6-7 ಕಿಲೋಮೀಟ್ರ್ ಅಷ್ಟು ದೂರ ಆಗುತ್ತೆ. ಅಲ್ಲಿಗೆ ಹೊರಟಿದ್ದೀವಿ. ಟ್ಯಾಕ್ಟ್ರಿಯಲ್ಲಿ ಬರೋವಂಥವರೆಲ್ಲ ಬರ್ತಾ ಇದ್ದಾರೆ. ಕೀರ್ತಿ ಹಾಗೆ ವಾಣಿ ಅಕ್ಕ, ಮಕ್ಕಳು, ಇನ್ನು ಉಳ್ದಂಥವ್ರು ಅವ್ರ ರಿಲೇಟಿವ್ಸ್ ಎಲ್ಲ ಬರ್ತಾಯಿದ್ದಾರೆ. ನಾನು ಹಾಗೆ ನಮ್ಮ ಮನೆಯವರು, ಪಾಪುನು, ಹಾಗೆ ನಮ್ಮ ಈಣಕ್ಕ ಕೀರ್ತಿ ಅವರಮ್ಮ, ಹಾಗೆ ನಮ್ಮ ನಾದಿನಿ ಇದ್ದಾರಲ್ವ ಅವರು ರಿಲೇಟಿವ್ ಒಬ್ಬರು, ಹಾಗೆ ಅಜ್ಜಿನೂ, ಇಷ್ಟು ಜನ ಹೋಗ್ತಾಯಿದ್ದೀವಿ ನಾವು ಕಾರಲ್ಲೇ. ವಿಡಿಯೋ ತೆಗಿತಾ ಇದ್ನಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡಿದ್ದ. ಈಗ ಅಕ್ಕ ಮಾತಾಡ್ಸಿದಂತ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ದಾನೆ. ಇನ್ನೇ ನಾವು ಊರ ಹತ್ರ ಬಂದಾಯಿತು. ಇಲ್ಲಿ ಆ ಊರಿಂದ ಒಂದು ಈ ಕಡೆ ಒಂದು ಊರು ಅನಗೇನಹಳ್ಳಿ ಅಂತ, ಅಲ್ಲಿ ಆ ಊರು ಅಲ್ಲಿಂದ 1 ಕಿಲೋಮೀಟ್ರ್ ಅಷ್ಟು ದೂರ ಅಷ್ಟೇ. ಇದು ನೋಡಿ ಮಚ್ಚೇಂದ್ರ, ಇಲ್ಲಿಂದ ಊರೊಳಗೆ ಹೋಗೋದು ತುಂಬಾ ಹತ್ರ, ಒಂದು ಗಂಟೆ ಒಳಗೆ ಬರ್ಬೋದು. ಗಂಟೆನೂ ಹಿಡ್ಸಲ್ಲ, ಒಂದು ಹಾಫ್ ಆನ್ ಅವರು ಅಷ್ಟೇ, ಒಂದು ಕಾಲು ಗಂಟೆ ಅಷ್ಟರೊಳಗೆ ಬರ್ಬೋದು ವೆಹಿಕಲ್ಸಲ್ಲಾದರೆ. ತುಂಬಾ ಹತ್ರ ಇದೆ ನೋಡಿ ದೇವಸ್ಥಾನ. ತುಂಬ ಚೆನ್ನಾಗಿದೆ ಇಲ್ಲಿ, ತುಂಬ ದೊಡ್ಡದಾಗಿ ಇಲ್ಲಿ ತೇರೆಲ್ಲ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ತೇರು ಇಲ್ಲಿದೆ, ತುಂಬ ಚೆನ್ನಾಗಿ ದೊಡ್ಡದಾಗಿ ಜಾತ್ರೆ ಎಲ್ಲ ನಡೆಯುತ್ತೆ ಕಾರ್ತಿಕ ತಿಂಗಳಲ್ಲಿ. ತುಂಬ ಗ್ರ್ಯಾಂಡಾಗಿದೆ. ನಾವು ಬಂದಾಯಿತು. ನಮಗಿನ್ನ ಮುಂಚೆನೇ ಹಾಗೆ ಹಾಗೆ ಅನುರಾಧಕ್ಕ ಮತ್ತು ಅಡುಗೆ ಭಟ್ರು ಹಾಗೆ ನಮ್ಮ ನಾದಿನಿ ಮನೆಯವರು ಅವರೆಲ್ಲ ಬಂದಿದ್ದರು. ಬಂದುಬಿಟ್ಟು ಅವರು ಅಡುಗೆ ಪ್ರಿಪೇರ್ ಮಾಡಿಸ್ತಾಯಿದ್ರು. ಹಾಗೆ ಇದು ಕೀರ್ತಿ ವಿಡಿಯೋ ಮಾಡ್ಕೊಂಡು ಬಂದಿದ್ದಾಳೆ ಟ್ಯಾಕ್ಟ್ರಿಯಲ್ಲಿ. ಅವರು ನೋಡಿ ಇಷ್ಟು ಜನ ಇವರೆಲ್ಲ ಟ್ಯಾಕ್ಟ್ರಿಯಲ್ಲಿ ಬರ್ತಾಯಿದ್ದಾರೆ. ಅವರು ಈ ಕಡೆ ಹೊಲದ ಆ ಸೈಡಲ್ಲಿ ಬರ್ತಾಯಿದ್ದಾರೆ. ಇವ್ರೂ ಆಗಲೇ ಮಚ್ಚೇಂದ್ರ ಹತ್ರ ಬಂದಾಯಿತು. ನಾವು ಬಂದಮೇಲೆ ಇದು ಕೀರ್ತಿ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ಲು. ಈ ಥರ ಸಪೋರ್ಟ್ ಇದ್ದೇ ಇರುತ್ತೆ ನೋಡಿ. ಶ್ರಾವ್ಯ ಹಾಗೆ ತನ್ವಿನೂ ಕೂತ್ಕೊಂಡಿದ್ದಾರೆ. ಈ ಥರ ಸಪೋರ್ಟ್ ಇದ್ದೇ ಇರುತ್ತೆ. ಅವರೂ ಟ್ಯಾಕ್ಟ್ರಿಯಲ್ಲಿ ಬಂದಾಯಿತು. ನಾವು ಟಿಫನ್ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಕೀರ್ತಿನೂ ನನಗೆ ವಿಡಿಯೋ ಮಾಡಿಕೊಟ್ಟಿದ್ದಾಳೆ ಒಂದು ಸ್ವಲ್ಪ. ನೋಡಿ, ಕೀರ್ತಿ ಅಲ್ಲಿಂದ ವಿಡಿಯೋ ಮಾಡ್ತಾಯಿದ್ದಾಳೆ, ನಾನು ಇಲ್ಲಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಸಪೋರ್ಟ್ ಇದ್ದೇ ಇರುತ್ತೆ. ಎಲ್ಲರ ಸಪೋರ್ಟ್ ಇರೋದ್ರಿಂದನೇ ನಾನು ಈ ಥರ ಎಲ್ಲ ಮಾಡೋದಕ್ಕೂ ಇರೋದು. ಕೀರ್ತಿಯವರು ಇನ್ನೂ ಬಂದಾಯಿತು. ಅವರು ಎಲ್ಲರೂ ಹೇಳಿದರು, ಟ್ಯಾಕ್ಟ್ರಿಯೆಲ್ಲ ಅವ್ರ ರಿಲೇಟಿವ್ ಎಲ್ಲ ಕರ್ಕೊಂಡು ಅವರು ಬಂದರು. ನಾವು ಕಾರಲ್ಲಿ ಮಾತ್ರ ನಾವು ಒಂದು ಸ್ವಲ್ಪ ಜನ ಬಂದ್ವಿ. ಹಾಗೆ ಕೀರ್ತಿಯವರ ಅಜ್ಜಿ ಅವರೂ ಬಂದಿದ್ದಾರೆ. ಅವರು ಊರಿಂದ ಬಂದಿದ್ದರು. ಮುಂದಿನ ದಿನವೇ ಅವರು ಬಂದು ಅಮ್ಮವ್ರವ್ರಿಗೆ ಬಂದಿದ್ದರು, ಅಲ್ಲಿಂದ ಬರ್ತಾಯಿದ್ದಾರೆ. ನೋಡಿ, ನಾನು ಅಲ್ಲಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಈಗ ಕೀರ್ತಿ ಮಾಡ್ಕೊಂಡು ಬಂದಿದ್ದಾಳೆ ಈ ಥರ. ಇವರು ನಮ್ಮ ನಾದಿನಿ ಇದ್ದಾರಲ್ಲ, ಅವರು ಅಣ್ಣ ತಮ್ಮಗಳವರು, ಅವ್ರು ನಮಗೆ ಚಿಕ್ಕಪ್ಪ ಆಗಬೇಕು. ನಾವು ರಾಮೇಶ್ವರಂಗೆಲ್ಲ ಹೋಗಿದ್ವಲ್ಲ, ನೋಡಿದ್ರೆ ಯೂಟ್ಯೂಬಲ್ಲಿ. ಅದಕ್ಕೆ ಅವ್ರು ಕೇಳ್ತಾಯಿದ್ರು, ಏನಮ್ಮ ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ, ನೋಡಿದ್ವಿ, ಚೆನ್ನಾಗಿದೆ, ಪರವಾಗಿಲ್ಲ ಮಾಡು ಅಂತ ಹೇಳಿದರು. ಅದಕ್ಕೆ ಈಗನೂ ವೀಡಿಯೋ ಮಾಡ್ತಾಯಿದ್ದೀನಿ ಚಿಕ್ಕಪ್ಪ ಅಂತ ಹೇಳಿದೆ. ಅವರು ಸಪೋರ್ಟ್ ಮಾಡಿದರು. ಈಗ ಅದೆಲ್ಲ ಟಿಫನ್ ಎಲ್ಲ ಮುಗಿಸ್ಕೊಳ್ತಿದ್ರು. ಇಲ್ಲಿ ಕೀರ್ತಿ ಒಂದೊತ್ತಿರಬೇಕಲ್ವ ಕೂದಲು ತೆಗ್ಸೋವರೆಗೂ. ಈಗ ಕೀರ್ತಿಗೆ ಮೊಡ್ಲಕ್ಕಿ ಹಾಕ್ತಾಯಿದ್ದಾರೆ. ಕೀರ್ತಿ ಅವರಮ್ಮನೇ ಹಾಕ್ತಾಯಿದ್ದಾರೆ. ಕೀರ್ತಿಗೆ ಅವರಮ್ಮ ತಂದಿರೋಂಥ ಸೀರೆ ನೋಡಿ, ಅದು ಕೀರ್ತಿ ಉಟ್ಕೊಂಡಿರೋದು ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. ನಾನು ಹೋದ್ಲಾಗಲ್ಲಿ ಹೇಳಿದ್ನಲ್ವ, ಕೀರ್ತಿ ಅವರಮ್ಮಂದು ನಂದು ಸೇಮ್ ಸ್ಯಾರಿ ಇದೆ ಅಂತ. ನಾನು ಕೀರ್ತಿಯವರು ಮೊಡ್ಲಕ್ಕಿ ಹಾಕಿದ್ರು ಅಂತ ಹೇಳಿದ್ನಲ್ಲ, ಅದೇ ಸ್ಯಾರಿ ನೋಡಿ ಕೀರ್ತಿಯವರಮ್ಮ ಉಟ್ಕೊಂಡಿರೋದು. ನಾನು ಹೋದ್ಲಾಗಲ್ಲಿ ಉಟ್ಕೊಂಡಿದ್ನಲ್ಲ ಆ ಸ್ಯಾರಿ. ನಾನು ಉಟ್ಕೊಂಡಿರೋಂಥ ಸ್ಯಾರಿ ದೀಪಾವಳಿಗೆ ತಂದಿರೋಂಥ ಸ್ಯಾರಿ, ಹೊಸ ಸ್ಯಾರಿ ಏನೇ ಇದು, ಈ ಫಸ್ಟ್ ಟೈಮ್ ವೇರ್ ಮಾಡಿರೋದು. ನನಗೆ ತುಂಬ ಕಂಫರ್ಟಾಗಿದೆ, ತುಂಬ ಸಾಫ್ಟಾಗಿದೆ ಸ್ಯಾರಿ ನಾನು ಉಟ್ಕೊಂಡಿರೋದನ್ನು. ಅಯ್ಯೋ, ತುಂಬಾ ಹಠ ಮಾಡ್ತಾನೇ ಇದ್ದ. ಸ್ವಲ್ಪ ಹೊತ್ತು ಸುಮ್ಮನೆ ಇರಲಿಲ್ಲ. ಹೂವಿನಾರ ಹಾಕ್ಬಿಟ್ರಾ, ಈಗ ಆವಾಗ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾನೆ, ಮತ್ತೆ ಹಠ ಮಾಡ್ತಾನೆ, ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತಾನೆ, ಮತ್ತೆ ಹಠ ಶುರು ಮಾಡ್ತಾನೆ, ಹೀಗೆ ಮಾಡ್ತಾನೆ ಇದ್ದ. ಈಗ ಹೆಸರು ಇಟ್ಟಿರಲಿಲ್ಲ, ಈಗ ಹೆಸ್ರೂ ಇಡ್ತಾಯಿದ್ದಾರೆ. ಹಾಗೇನೋ ಅದು ಅದು ಎರಡು ಆಗುತ್ತೆ ಅಂತ ಶುರು ಮಾಡಿ ಅದನ್ನು ಹೇಳ್ತಾ ಇದ್ದಾರೆ. ಹೆಸರು ಧ್ರುವ ಅಂತ ಇಟ್ಟಿದ್ದಾರೆ, ಸಿಂಪಲ್ಲಾಗಿ.
ತುಂಬ ಜನ ಬಂದಿದ್ದರು. ಸಿಂಪಲ್ಲಾಗಿ ಮಾಡಬೇಕು ಸಿಂಪಲ್ಲಾಗಿ ಮಾಡಬೇಕಂದ್ರು ಗ್ರ್ಯಾಂಡಾಗೇ ಆಯಿತು. ಹೆಸರು ಹೇಳಿದ ಕಿರಣ್, ಅದು ಕೇಳಿಸ್ಲಿಲ್ಲ ಅಂತ ಹರೀಶ್ ಅಣ್ಣ ಹೇಳ್ತಾ ಇದ್ದಾರೆ. ಎಲ್ಲ ಕೇಳಿಸ್ಲಿಲ್ಲ ಯಾರಿಗೂ, ಹೇಳು ಜೋರಾಗಿ ಹೇಳು ಜೋರಾಗಿ ಹೇಳು ಅಂತ. ಅದೆಲ್ಲ ಮುಗಿಸಿದ್ಮೇಲೆ ಈಗ ಕೂದಲು ತೆಗ್ಸೋ ಶಾಸ್ತ್ರ ಮಾಡ್ತಾಯಿದ್ದಾರೆ, ಮುಡಿ ತೆಗಿಯೋ ಶಾಸ್ತ್ರ. ಅಲ್ಲಿಗೂ ಹಠನೇ ಮಾಡ್ತಾನೇ ಇದ್ದ. ಹೂವಿನ ಹಾರ ಇರೋದ್ರಿಂದ ತುಂಬಾ ಹಠ ಮಾಡ್ತಾಯಿದ್ದ. ಅದನ್ನು ತೆಗ್ದಾಯಿತು. ಈ ಎಲ್ಲ ನಮ್ಮ ಅವ್ರ ನಮ್ಮ ನಾದಿನಿಯವರ ರಿಲೇಟಿವ್ಸ್ ಎಲ್ಲ, ಅವರು ರಿಲೇಟಿವ್ ಅಂದರೆ ಅಣ್ಣ ತಮ್ಮಗಳು ಬಂದು ಅವರು ಇಲ್ಲ ಇರ್ತಾರಲ್ವ ಅವ್ರ ಊರಲ್ಲಿ, ಅವರೆಲ್ಲ ಕರೆದಿದ್ರು, ಅವರೆಲ್ಲ ಬಂದಿದ್ದಾರೆ. ತುಂಬ ಜನ ಏನಿಲ್ಲ, ಒಂದು 100, 150, 100 ಜನ ಆ ಥರ ಒಳಗೆ ಕರೆದಿರೋದು. ಭಾಳ ಜನ ಏನು ಕರೆದಿಲ್ಲ, ಇನ್ನು ಸ್ವಲ್ಪ ಜನನೇ ಕರೆದು ಮಾಡ್ತಾಯಿದ್ದಾರೆ. ಆದರೂ ದೊಡ್ಡ ಬಳಗ ಅಲ್ವಾ, ಹೇಗಂದ್ರೂ ಒಬ್ಬರು ಬಿಟ್ಟರು ಒಬ್ಬರು ಬಿಡೋಂಗಿಲ್ವಲ್ಲ, ಅದಕ್ಕೋಸ್ಕರ ಎಲ್ಲರನ್ನೂ ಇವರು ನಮ್ಮ ಅಕ್ಕ, ನಮ್ಮ ಭಾವ ಅವ್ರ ವೈಫು ನೋಡಿದ್ದೀರ ವ್ಲಾಗಲ್ಲೆಲ್ಲ, ತುಂಬ ವ್ಲಾಗಲ್ಲಿ ನೋಡಿರ್ತೀರ. ಎಲ್ಲಿಗೂ ಈ ವಾಚ್ ಕೊಟ್ಟಮೇಲೆ ಒಂದು ಸ್ವಲ್ಪ ತಾಕು ಸುಮ್ಮನೆ ಇದ್ದ. ಆಮೇಲೆ ಶುರು ಆಯಿತು ನೋಡ್ರಿ, ತುಂಬಾ ಆಟ ಆಟ ಆಟ. ತುಂಬಾ ಕಷ್ಟ ಚಿಕ್ಕ ಮಕ್ಕಳು ಮೇಂಟೈನ್ ಮಾಡೋದಂದರೆ. ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಹಾಗೆ ಫೋಟೋ ತೊಗೊಂಡೆ, ಅದಕ್ಕೆ ಫೋಸ್ ಕೊಡ್ತಾಯಿದ್ರು. ಅವರೇ ನೋಡಿ blue colour pink colour sari ಉಟ್ಕೊಂಡಿದ್ದಾರಲ್ವ, ಅವರೇ ನಮ್ಮ ನಾದಿನಿಯವರು. ಈ ಕಡೆ ನಮ್ಮ ನಾದಿನಿ ಮನೆಯವರು ಈ ಕಡೆ ನಿಂತಿದ್ದಾರೆ, ತಲೆಗೆ ರುಮಾಲು ಟವಲ್ ಸುತ್ಕೊಂಡಿದ್ದಾರೆ. ಅಲ್ಲಿರೋದು ಅನುರಾಧಕ್ಕ ಇದ್ದಾರಲ್ಲ, ಅವ್ರ ತಂಗಿ ಮಗ, ಅವರು ಬಂದಿದ್ದಾರೆ, ಈ ಕಡೆ ಕುತ್ಕೊಂಡಿದ್ದಾರೆ. ವಿಡಿಯೋಲಿ ಇದ್ದಾರಾ ಇಲ್ಲ ನೋಡ್ತೀನಿ, ನೋಡಿದ್ರೆ ಹೇಳ್ತೀನಿ. ಅವರು ಇಲ್ಲಿ ಕೀರ್ತಿ ಹಾಗೆ ಹರೀಶಣ್ಣನ ಹಿಂದೆ ನಿಂತಿರೋರು. ಹರೀಶಣ್ಣ ಅವರು ಚಿಕ್ಕಪ್ಪ ಅವರು. ತುಂಬಾ ಆಟ ಅಂದರೆ ಆಟ ಶುರುವಾಗ್ಬಿಡ್ತು ನೋಡಿ. ಇಲ್ಲಿ ಚಂದುನು ವೀಡಿಯೋ ಮಾಡ್ತಿದ್ದಾಳೆ, ಆಗಲೇ ನಮ್ಮ ಮನೆಯವರು ವೀಡಿಯೋ ಮಾಡ್ತಿದ್ದಾರೆ, ಎಲ್ಲ ಫುಲ್ ಕ್ಯಾಮ್ರಾಗಳು ಇದ್ದಾರೆ. ಅಲ್ಲಿ ನೋಡಿ ಅನುರಾಧಕ್ಕನೂ ಬಂದರು. ಅವನು ಹಠ ಮಾಡೋದು ನೋಡಿ ನೋಡ್ಲಾರ್ದೇ ಓಡಿ ಬಂದುಬಿಟ್ರು. ಅಮ್ಮನೂ ಬಂದಿದ್ದರು, ಅಮ್ಮ ಕಿರಣ್ ಆಗಲ್ಲಿ ನೋಡಿ ಅಲ್ಲಿ ಕೂತಿದ್ದಾರಲ್ವ, ಒಂಥರ ನೇರಳೆ ಹಣ್ಣಿನ ಸ್ಯಾರಿ ಉಟ್ಕೊಂಡು ಅವರೇ ಅನುರಾಧಕ್ಕ ತಂಗಿ, ಹರೀಶ್ ಅಣ್ಣ ಅವ್ರ ಅಕ್ಕ, ಅವರು ಎರಡನೇ ಅಕ್ಕ, ಹರೀಶ್ ಅಣ್ಣ ಅವರು ಚಿಕ್ಕವರು, ಅನುರಾಧಕ್ಕನೇ ದೊಡ್ಡವರು.
ಈಗ ಎಲೆ ಕಟ್ ಮಾಡೋಂಥ ಶಾಸ್ತ್ರ ಎಲ್ಲ ಮುಗೀತು. ಈಗ ಕಿರಣ ಎಲೆ ಕಟ್ ಮಾಡೋ ಶಾಸ್ತ್ರ, ಕೂದಲು ಕಟ್ ಮಾಡೋ ಶಾಸ್ತ್ರ ಮುಗಿಸಾಯಿತು. ಈಗ ಅವರು ಮಾಡ್ತಿದ್ದಾರೆ. ಈಗ ಚೌರ ಇದು ಮಾಡ್ತಾರೆ, ಕೂದಲು ಕಟ್ ಮಾಡೋರು ಇರ್ತಾರಲ್ವ, ಅವ್ರು ಮಾಡ್ತಾಯಿದ್ದಾರೆ ಈಗ ಅವರೆಲ್ಲ. ಇಲ್ಲಿ ದುಡ್ಡು ಲಾಸ್ಟಲ್ಲಿ ಎಲ್ಲ ದುಡ್ಡೆಲ್ಲ ದೃಷ್ಟಿ ತೆಗೆದು ಇಲ್ಲಿ ನೀರಲ್ಲಿ ಹಾಕ್ತಾರೆ. ಅದಕ್ಕೆ ಈಗನೇ ಮಾಡಬೇಕೇನೋ ಅಂತ ತಗೊಂಡು ಬಂದರು. ಇಲ್ಲ ಆಮೇಲೆ ಅಂದಮೇಲೆ ಸುಮ್ಮನೆ ಆದರು. ಈಗ ನೋಡಿ ಎಲ್ಲ ಫುಲ್ಲು ಟೈಟಾಗಿ ಹಿಡ್ಕೊಂಡ್ರು ಎಷ್ಟು ಜನ ಹಿಡ್ಕೊಂಡಿದ್ದಾರೆ, ಆದ್ರೂ ಸುಮ್ಮನೆ ಆಗ್ತಾಯಿಲ್ಲ. ಅಲ್ಲಿ ಮೊಬೈಲಲ್ಲಿ ಹಾಡು ಹಾಕ್ಕೊಟ್ರು ಸುಮ್ಮನೆ ಆಗ್ತಾಯಿಲ್ಲ. ತುಂಬಾ ಆಟ ಆಗಿಬಿಡ್ತು. ತುಂಬ ಕಷ್ಟ ಅಪ್ಪ. ಸುಮ್ಮನೆ ಎಷ್ಟು ಜನ ಇಟ್ಕೊಂಡ್ರು ನಿಲ್ಲಂಗಿಲ್ಲ, ಅಷ್ಟು ಅಳ್ತಾ ಇದ್ದ. ತುಂಬ ಕಿರ್ಚಾಡೋದು ಅದೇ ಆಗ್ಬಿಡ್ತು. ಸ್ವಲ್ಪ ಹೊತ್ತು ಸುಮ್ಮನೆ ಇರಲಿಲ್ಲ ಅವನು. ಅಲ್ಲಿಗೂ ಹರೀಶಣ್ಣ ಕಿರಣ್ ಇಬ್ಬರು ದಿಮ್ನಾಗಿ ಇಟ್ಕೊಂಡಿದ್ದಾರೆ, ಆದ್ರೂ ನಿಲ್ತಾನೆ ಇಲ್ಲ, ಅಷ್ಟು ಹಠ ಮಾಡ್ತಾಯಿದ್ದ. ತುಂಬಾ ಕಷ್ಟ ಚಿಕ್ಕ ಮಕ್ಕಳದು ಈ ಥರ ಏನಾದರೂ ಶಾಸ್ತ್ರ ಮಾಡಬೇಕಂದ್ರೆ ತುಂಬಾ ಕಷ್ಟ. ಅವನು ಜನ ಇರೋದ್ರಿಂದ ಏನಕ್ಕೂ ಗೊತ್ತಿಲ್ಲ, ತುಂಬಾ ಬೆಳಗ್ಗೆಯಿಂದ ಆಟ ಮಾಡ್ತಾನೇ ಇದ್ದ. ಎಷ್ಟು ಇದು ಮಾಡಿದರೂ ನಿಲ್ತಾನೆ ಇರಲಿಲ್ಲ, ಆಟ ಮಾಡೋದ್ರಲ್ಲೇ ಇದ್ದ. ನೋಡಿ, ಆ ಕೈ ಇಟ್ಕೊಂಡಿದ್ರೆ ಆ ಕೈ ಮೊದಲೇ ಕಿತ್ತಾಕ್ತಾನೆ ಇದ್ದಾನೆ. ಎಷ್ಟು ಸ್ಟ್ರಾಂಗ್ ಇರ್ಬೇಕು ನೋಡಿ. ನಾವು ಲಕ್ಷ್ಮಣ್ ಇದರಲ್ಲಿ ಅನುಭವ ಇದ್ವಿ ಅಪ್ಪ, ಆವಾಗ ನೋಡಿದ್ದು, ಇವಾಗ ಇವ್ನು ನೋಡ್ತಾ ಇದ್ದೀವಿ. ಇದೇ ಥರನೇ ಲಕ್ಷ್ಮಣನು ತುಂಬಾ ಹಠ ಮಾಡ್ತಾಯಿದ್ದ. ಇವಾಗ ಇವನ್ ನೋಡ್ತಾ ಇದ್ದೀವಿ. ನಾನು ಯಾವ ಥರ ಇದೆಯೋ ಅದೇ ಥರ ನ್ಯಾಚುರಲಾಗಿ ವಿಡಿಯೋ ಹಾಕಿದ್ದೀನಿ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ. ಅಲ್ಲಿಗೂ ಮೊದಲು ಬ್ಲೇಡಲ್ಲಿ ಮಾಡ್ತಾಯಿದ್ರು, ಈಗ ಟ್ರಿಮ್ಮಿಂಗ್ ಮಾಡೋದ್ರಿಂದ ಅಷ್ಟೊಂದು ಏನು ಪೇಯ್ನ್ ಅನಿಸಲ್ಲ. ಮೊದಲೆಲ್ಲ ಬ್ಲೇಡಲ್ಲೇ ಮಾಡ್ತಾಯಿದ್ದಿದ್ದು, ತುಂಬಾ ಕಷ್ಟ ಇರೋದು.
ಅಲ್ಲಿಗೂ ನೋಡಿ ಎಷ್ಟು ಹತ್ತು ಹತ್ಬಿಟ್ಟು ಅವನೇ ಸುಸ್ತಾಗ್ಬಿಟ್ಟ. ಕೂದಲು ಕಣ್ಮೇಲೆ ಬೀಳ್ತಾ ಇದ್ದಾವಲ್ಲ, ಕಣ್ಣು ಮುಚ್ಕೊಂಡಿರೋದು ನೋಡಿ ಎಷ್ಟು ಹೆಚ್ಚು. ತುಂಬ ಬುದ್ಧಿವಂತ, ತುಂಬ ಕ್ಯೂಟಾಗಿ, ತುಂಬ ಜಾಣೆ. ಆದರೆ ಏನು ಮಾಡ್ತೀವಿ, ಈ ಥರ ಏನಾದರೂ ಇದ್ಮೇಲೆ ತುಂಬಾ ಹಠ ಮಾಡಿಬಿಡ್ತಾನೆ, ಅದೇ ಪ್ರಾಬ್ಲಮ್ ಇರೋದು. ಪರವಾಗಿಲ್ಲ, ಹುಡುಗ್ರು ಅಂದಮೇಲೆ ಈ ಥರ ಹಠ ಇದ್ದೇ ಇರಬೇಕಲ್ವಾ. ಅಂದರೆ ಮೊದಲು ಬ್ಲೇಡಲ್ಲಾದರೆ ಅಲ್ಲೇ ಇವು ಆಟ ಮಾಡೋದಕ್ಕೆ ಅಲ್ಲಲ್ಲೇ ಗಾಯ ಆಗಿಬಿಡೋದು. ಈಗೆಲ್ಲ ಆಟ ಏನೂ ಇರೋಲ್ಲ, ಪರವಾಗಿಲ್ಲ. ಶನಿವಾರ ಆಗಿರೋದ್ರಿಂದ ಮನೆ ದೇವ್ರಿಗೆ ಬರೋಂಥವ್ರು, ಇನ್ನು ಇದೊಂದೇ ವಾರ ಇರೋದ್ರಿಂದ ಶನಿವಾರ ದೇವಸ್ಥಾನಕ್ಕೆ ಬರೋವಂಥ ತುಂಬ ಜನನೇ ಬರ್ತಾ ಇರ್ತಾರೆ. ಜನ ಬರೋದ್ರಲ್ಲಿ ಹೋಗೋದ್ರಲ್ಲೇ ಇದ್ದೇ ಇದ್ದರು. ಮನೆ ದೇವರು ಇರೋ ಅಂಥವ್ರು ತುಂಬ ಜನ ಅಲ್ವಾ, ಅದಕ್ಕೆ ಬರ್ತಾನೆ ಇದ್ದರು. ಶ್ರಾವಣ ಬೇರೆ ಅಲ್ವಾ, ಅದರಿಂದ ಈಗೆಲ್ಲ ದುಡ್ಡು ತೆಗ್ದಾಕ್ ದೃಷ್ಟಿ ತೆಗ್ದು ಅಲ್ಲಿ ನೀರು ಇಟ್ಟಿರ್ತಾರೆ, ಅದರಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಫಸ್ಟು ಕೀರ್ತಿ ಅವ್ರ ಅಪ್ಪಾಜಿ ಹಾಕಿದ್ರು, ಈಗ ಅಕ್ಕ ಹಾಕ್ತಾ ಇದ್ದಾರೆ, ಹಾಗೆ ವಾಣಿ ಅಕ್ಕನೂ ಹಾಕ್ತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರೇ ಬಂದು ಬಂದು ದೃಷ್ಟಿ ತೆಗೆದು ಹಾಕ್ತಾಯಿದ್ದಾರೆ. ಈಗ ನಮ್ಮ ಹರೀಶಣ್ಣ ಅವರಮ್ಮನೂ ತೆಗಿತಾ ಇದ್ದಾರೆ ದೃಷ್ಟಿ. ಈ ಥರ ಎಲ್ಲ ಬಂದು ಬಂದು ದೃಷ್ಟಿ ತೆಗೆದು ಅದರಲ್ಲಿ ಕಾಯಿನ್ಸು ಹಾಕ್ತಾರೆ. ಅವ್ರಿಗೆ ಎಷ್ಟೆಷ್ಟು ಇದಾಗುತ್ತೋ ಅಷ್ಟೇ ತೆಗೆದು ತೆಗೆದು ಹಾಕ್ತಾಯಿದ್ದಾರೆ. ಈಗ ನಾನು ಮತ್ತು ಅದೆಲ್ಲ ಆದಮೇಲೆ ಕರ್ಕೊಂಡೋಗ್ಬಿಟ್ಟು ಸ್ನಾನ ಮಾಡಿಸಿ ಬೇರೆ ಬಟ್ಟೆ ಕೀರ್ತಿಯವ್ರು ಸಾರಿ ಕಿರಣ್ ಅವರು ತಂದಿರ್ತಾರಲ್ವ, ಆ ಬಟ್ಟೆನ ಹಾಕ್ತಾರೆ. ಈ ಥರ ಎಲ್ಲರೂ ಹಾಕ್ತಾನೆ ಬಂದವರೆಲ್ಲ ಕಾಯಿನ್ಸ್ ಎಲ್ಲ ಹಾಕ್ತಾಯಿದ್ದಾರೆ. ಈಗ ನೋಡಿ ಸ್ನಾನ ಮಾಡಿಸಿ ಆಯ್ತಲ್ಲ, ಈಗ ಅಲ್ಲಿಗೂ ನಿಲ್ತಾ ಇಲ್ಲ ನೋಡಿ, ಎಷ್ಟು ಹಠ ಮಾಡ್ತಾನೆ ಇದ್ದಾನೆ. ತುಂಬಾ ಹಠ ಆಗ್ಬಿಡ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಫೀಡಿಂಗ್ ಮಾಡಮ್ಮ, ಆಮೇಲೆ ಡ್ರೆಸ್ ಚೇಂಜ್ ಮಾಡೋಣ ಅಂತ ಕಾರೊಳಗೆ ಕೂತ್ಕೊಂಡಿದ್ದಾಳೆ ಕೀರ್ತಿ. ಇಲ್ಲಿ ತನ್ವಿ ಹಾಗೆ ಚಂದುದು ಒಂದೇ ಕಲರ್ ಡ್ರೆಸ್ಸು, ಅವರಿಬ್ಬರದ್ದು ಫೋಟೋ ತೆಗಿಯೋಣ ಅಂತ ಅವ್ರದ್ದು ತೆಗಿತಾ ಇದ್ದೀವಿ. ಚಂದು ಎಲ್ಲ ಅಲ್ವಾಗಲ್ಲಿ ಕಮ್ಮಿನೇ ಬಂದು ಇರೋದು. ಈಗ ನೋಡಿ ಕೂದಲಿಲ್ಲ ಅಂತ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ಅದೆಲ್ಲ ತುಂಬಾ ತಮಾಷೆ, ತುಂಬ ಚೆನ್ನಾಗಿತ್ತು.
ಹಠ ಮಾಡಿ ಮಾಡಿ ಅಲ್ಲಿಗೆ ಸ್ಟಾಪ್ ಆದ. ಈಗೆಲ್ಲ ಫೋಟೋಸ್ ಎಲ್ಲ ತಗೊಂಡ್ವಿ. ಫೋಟೋಸ್ ಎಲ್ಲ ತಗೊಂಡು ಈಗ ಕೀರ್ತಿನೂ ಹಾಗೆ ಮಗನೂ ಒಂದು ಫೋಟೋ ತಗೊಂಡ್ರು. ಎಲ್ಲ ನಾವೇ ಇದೇ ಫೋಟೋ ತೆಗಿಯೋದು ಇದೇ ಒಂದು ಆಗೋಗ್ಬಿಡ್ತು. ಈಗ ಹರೀಶ್ ಅಣ್ಣನೂ ಬಂದು ನಿಂತ್ಕೊಂಡು ಅವರು ಮೂವರದು ಒಂದು ಫೋಟೋ ತಗೊಂಡ್ರು. ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಇವಾಗ ಸ್ಟಾಪ್ ಮಾಡಿದ್ದಾನೆ. ಈಗ ಅವ್ರದ್ದು ಆದಮೇಲೆ ಇವರು ಮೂವರು ಅಕ್ಕ ತಂಗಿಯರು, ಅವರು ಮಗನ ಜೊತೆ ನಿಂತ್ಕೊಂಡು ಅವರು, ಮತ್ತು ನಾವು ಅಕ್ಕ ತಂಗಿಯರು, ಇವರಿಬ್ಬರು ಅಣ್ಣ ತಂಗಿ ನಿಂತ್ಕೊಂಡ್ರು. ಹಾಗೆ ಕಿರಣ್ ಫ್ರೆಂಡ್ಸ್ ಇವರು ಬೆಂಗಳೂರಿಂದ ಬಂದಿದ್ದರು. ಅವರೂ ಅಣ್ಣ ತಂಗಿ ಥರನೇ ಎಲ್ಲ ಬಾಂಡಿಂಗ್ ಚೆನ್ನಾಗಿದ್ದಾರೆ. ಅವರೂ ಒಂದು ತಂಗಿ ಥರನೇ ಕೀರ್ತಿನೂ ಆಗಲಿ, ಹರ್ಷಿತಾನ, ಚಂದುನೋ, ತನುನು ಎಲ್ಲರನ್ನೂ ಒಂದೇ ಥರನೇ ನೋಡ್ತಾ ಇದ್ದಾರೆ. ಹಾಗೆ ಕೀರ್ತಿಗೊಂದು ಡ್ರೆಸ್ ತೊಗೊಬಂದಿದ್ರು. ಕೀರ್ತಿ ಮಗನಿಗೆ ಗೋಲ್ಡ್ ರಿಂಗ್ಸ್ ತೊಗೊಬಂದಿದ್ರು. ಅದಕ್ಕೆ ಅದು ಗಿಫ್ಟ್ ಕೊಟ್ಟಿದ್ದಾರೆ ಕೀರ್ತಿ ಕೈಯಲ್ಲಿ. ಹಾಗೆ ಒಂದು ಫೋಟೋ ತೆಗೀತಾಯಿದ್ರು. ನಾನು ವೀಡಿಯೋ ಮಾಡೋದ್ರಿಂದ ಆಂಟಿ ಸುಮ್ಮನೆ ಇರಿ ಅಂತಾಯಿದ್ರು. ನೋಡಿ, ಈ ಥರ ಎಲ್ಲ ಕ್ಲೋಸಾಗಿ ಅವರು ಎಲ್ಲ ಒಂದೇ ಥರನೇ, ಅವರು ಬೇರೆ ಇವ್ರು ಬೇರೆ ಅನ್ನೋ ಥರ ಏನೂ ಇಲ್ಲ, ಎಲ್ಲ ಕ್ಲೋಸಾಗಿ ಚೆನ್ನಾಗಿರ್ತಾರೆ. ನಾನು ವೀಡಿಯೋ ಮಾಡೋದ್ರಿಂದ ಹಿಂದಕ್ಕೆ ಹೋಗ್ತಾನೆ ಇದ್ದಾರೆ. ಎಲ್ಲರೂ ಅವರು ಒಂದೊಂದು ಫೋಸ್ ಕೊಟ್ಟರು ಎಲ್ಲರೂ. ಇನ್ನೂ ಒಂದು 4 ಜನ ಹುಡುಗರು ಬಂದಿಲ್ಲ, ಅವರೂ ಭಾಳ ಜನ ಇದ್ದಾರೆ ಎಲ್ಲ ಬೆಂಗಳೂರಲ್ಲಿ. ಮತ್ತು ಅವರೆಲ್ಲ ನಿಂತ್ಕೊಂಡಿದ್ದಲ್ಲ, ಅಮ್ಮ ಮತ್ತು ಅಕ್ಕನ ಕರ್ಕೊಂಡು ಅದು ಒಂದು ಫೋಟೋ ತೆಗೆಸ್ಕೊಂಡ್ರು. ತುಂಬ ಜಾಲಿಯಾಗಿ ಎಲ್ಲ ನಾವು ಅಂದರೆ ಎಲ್ಲ ಕಲ್ತಿದ್ದೀವಿ ಅಂದರೆ ತುಂಬ ಜಾಲಿಯಾಗಿ ಇರ್ತೀವಿ. ಈ ಥರ ಚೆನ್ನಾಗಿರುತ್ತೆ. ಇಲ್ಲ ಅವ್ನ ಎತ್ಕೊಬಿಟ್ಟು ಎಲ್ಲರೂ ಅವ್ರವ್ರ ಫೋಟೋಗಳು ತೆಗೊಳ್ಳೋದು ಈ ಥರನೇ ಆಗೋಯಿತು. ನೋಡಿ, ಇಲ್ಲೆಲ್ಲ ಕೀರ್ತಿ ಅವ್ರ ರಿಲೇಟಿವ್ ಎಲ್ಲ ಕೂತ್ಕೊಂಡಿದ್ದಾರೆ. ಅವರು ದೊಡ್ಡಜ್ಜಿ, ಚಿಕ್ಕಜ್ಜಿ, ಅವ್ರ ಅಕ್ಕ, ಅಜ್ಜಿ ಈ ಥರ ಎಲ್ಲ ಕೂತ್ಕೊಂಡಿದ್ದಾರೆ. ಹಾಗೆ ಹರೀಶಣ್ಣ ಅವ್ರ ಅಕ್ಕ ಎರಡನೇ ಅಕ್ಕ ಇದ್ದಾರಲ್ವ, ಅವರು ಅತ್ತೆ, ಅವ್ರ ಅಕ್ಕ ಎಲ್ಲರೂ ಕೂತ್ಕೊಂಡಿದ್ದಾರೆ ಎಲ್ಲರೂ. ಅವರು ದಿವ್ಯಾ ಅಂತ ಅವ್ರ ಹೆಸ್ರು. ನೋಡಿ, ಈ ಥರ ಏನಾದರೂ ಒಂದು ಮಾಡಬೇಕಂದ್ರೆ ತುಂಬಾ ಹಠ ಮಾಡ್ತಾನೆ.
ಕೀರ್ತಿ ಅವ್ರ ಅಮ್ಮ ಗೋಲ್ಡ್ ಚೈನ್ ತಂದಿದ್ರಲ್ವ, ಅದನ್ನು ಹಾಕಿದರು. ಹಾಗೆ ಅವ್ರ ಫ್ರೆಂಡ್ಸು ಗೋಲ್ಡ್ ರಿಂಗ್ ತಂದಿದ್ದಾರಂತ ಹೇಳಿದ್ನಲ್ವ, ಅದನ್ನು ಹಾಕಿದರು. ಮತ್ತು ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿ ಕೊಡೋರೆಲ್ಲ ಕೊಟ್ಟರು. ಅದೆಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಆಗೋದು ಲೇಟಾಗಿತ್ತು. ಅದರಲ್ಲಿ ದೇವರು ಗಂಗಮ್ಮ ಮಾಡೋಕ್ಕಂತ ಹೋಗಿದ್ದಾರೆ. ಅದು ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತಂತ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ನೋಡಿ, ನಾನು ಮೊದಲನೇ ದಿನ ತಂದಿದ್ನಲ್ವ, ನಾನು ಮೊದಲನೇ ದಿನ ತಂದಿರೋ ಅಂಥದ್ದು. ಈಗ ಹಠ ಮಾಡಿ ಮಾಡಿ ಮಲ್ಕೊಂಡಿದ್ದಾನೆ. ಆ ಟೈಮಲ್ಲಿ ನಾನು ಈಗ ಸೋದರ ಮಾವ ಒಂದು ಕಾಲಲ್ಲಿ, ತಾತ ಒಂದು ಕಾಲಲ್ಲಿ ಹಾಕ್ತಾಯಿದ್ದಾರೆ. ಮಲ್ಕೊಂಡಾಗೇ ಇದೆಲ್ಲ ಮಾಡಬೇಕು ಅಂತಂದೆ. ಮತ್ತು ಎದ್ದಿದ್ದಾನಂದರೆ ಸುಮ್ಮನೆ ಹಠ ಮಾಡ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಮಲ್ಕೊಂಡಾಗೇ ಹಾಕ್ಸ್ಬಿಟ್ವಿ. ಎಲ್ಲ ಸೋದರ ಮಾವನ ಕೈಯಲ್ಲೇ ಹಾಕ್ಸಿದ್ವಿ. ಅವ್ನು ಕೊಟ್ಟರೇನು ನಾನು ಕೊಟ್ಟರೇನು, ಅದಕ್ಕೋಸ್ಕರ ನಾ ಮಲ್ಕೊಂಡಾಗೆ ಹಾಕ್ಬಿಡಪ್ಪ, ಮತ್ತು ಎದ್ದಿದ್ದಾನಂದರೆ ಕಷ್ಟ ಆಗುತ್ತೆ ಅಂತ ಮುಂಚೆನೇ ಹಾಕ್ಸ್ಬಿಟ್ವಿ. ನೋಡಿ, ಈ ಥರ ಇದೆ ನನ್ನ ಚೈನ್ ತೊಗೊಬಂದಿರೋದು. ಅವ್ನು ಡೈಲಿ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಈ ಥರ ಗೆಜ್ಜೆ, ಸುತ್ತಿನ ಗೆಜ್ಜೆ ಚೆನ್ನಾಗಿರುತ್ತೆ, ಓಡಾಡ್ತಾನಲ್ವ ಈಗ, ಚೆನ್ನಾಗಿರುತ್ತೆ ಅಂತ ಹಾಕಿ ಅಂತಂದೆ. ನೋಡಿ, ದೇವರು ಈಗ ಇದಕ್ಕೂ ಹಳ್ಳಕ್ಕೆ ಹೋಗಿತ್ತಲ್ಲ ಗಂಗಮ್ಮನ ಮಾಡೋಕ್ಕೆ ಅಂತ, ಅಲ್ಲಿಂದ ಬರ್ತಾ ಇದ್ದಾರೆ. ಈಗ ದೇವರಿಗೆ ತೊಗೊಂಡು ಬರ್ತಾಯಿದ್ದಾರೆ. ಈಗ ಒಬ್ಬೊಬ್ಬರು ಅವ್ರವ್ರಿಗೆ ಯಾರ್ಯಾರಿಗೆ ಬೇಕು ಅವ್ರ ದೇವ್ರು ಹೊತ್ಕೊಳ್ಳೋಂಗೆ ಮಾಡ್ಕೊ. ಇವರೆಲ್ಲ ಬಂದಿದ್ರಲ್ವ, ಹರೀಶ್ ಅಣ್ಣ ಅವ್ರ ಭಾವರು, ಚಿಕ್ಕಪ್ಪ, ಅದೇ ಚಿಕ್ಕಕ್ಕ ಅಂತ ಹೇಳಿದ್ನಲ್ವ, ಇಲ್ಲಿದ್ದಾರೆ ನೋಡಿ ಮುಂದೆ ಅವರೇ. ಅವ್ರ ಮನೆಯವರು ಈಗ ಹೊತ್ಕೊಂಡು ಹೋಗ್ತಾ ಇದ್ದಾರೆ ದೇವರು. ಈ ಥರ ಅವ್ರು ಯಾರಿಗೆ ಯಾರ್ಯಾರಿಗೆ ಬೇಕೋ ಆ ಥರ ಹೊತ್ಕೊಂಡು ಹೋಗ್ಬೋದು. ಅವ್ರವರು ಇಷ್ಟ, ನಮ್ಗೆ ಒಳ್ಳೇದಾಗಲಿ ಅನ್ನೋಂಗಿದ್ರೆ ಹೊತ್ಕೊಳ್ಬೋದು ದೇವ್ರನ್ನ. ದೇವರು ಆ ಕಡೆ ತೊಗೊಂಡು ಹೋದರು, ಇನ್ನು ಆ ಕಡೆ ಪಾದಘಟ್ಟ ಅಂತ ಹೇಳ್ತಾರಲ್ವ, ಅಲ್ಲಿಗೆ ತೊಗೊಂಡೋದ್ರು. ಮತ್ತು ಇಲ್ಲಿ ಅಡುಗೆ ಮಾಡಿ ರೆಡಿಯಾಗಿತ್ತಲ್ವ, ಇನ್ನೇನು ದೇವರು ಬರೋಷ್ಟಕ್ಕೆ ಮತ್ತು ಇಲ್ಲಿ ಜನ ತುಂಬಿಡ್ತಾರೆ, ಎಡೆ ಹಾಕೋದಕ್ಕಾಗಲ್ಲ. ಇಲ್ಲಿ ಕಳ್ಗಮ್ಮ ಅಂತಾರಲ್ವ, ಅದಕ್ಕೆ ಎಡೆ ಹಾಕ್ತಾಯಿದ್ದಾರೆ ನಮ್ಮ ನಾದಿನಿಯವರು. ನಾದಿನಿ ಅವರು ನನ್ನ ದೊಡ್ಡಮ್ಮ ಅಂತೀನಿ, ಅವರು ಹಾಕ್ತಾ ಈಗ ಎಡೆ ಹಾಕ್ತಾಯಿದ್ದಾರೆ. ನೋಡಿ, ದೇವರು ಈ ಥರ ಇದೆ, ತುಂಬ ಚೆನ್ನಾಗಿರುತ್ತೆ. ಈ ದೊಡ್ಡ ದೇವರು ಆಂಜನೇಯ ಸ್ವಾಮಿ, ತುಂಬ ದೊಡ್ಡ ದೇವರು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಾವು ಮೊದಲು ಬರೋದಕ್ಕಿಂತ ಈಗಿನ ತುಂಬ ಚೆನ್ನಾಗಾಗಿದೆ. ನೋಡಿ, ಎಡೆ ಹಾಕಿ ಪೂಜೆ ಎಲ್ಲ ನಮ್ದು ಮುಗಿಸ್ಕೊಂಡ್ವಿ. ಅಷ್ಟರೊಳಗೆ ದೇವ್ರೂ ಪಾದಘಟ್ಟಕ್ಕೆ ಹೋಗಿ ಬಂದರು.
ಈ ಥರ ನೀರು ಹಾಕ್ತಾನೆ ಇದ್ದರು. ತುಂಬ ಚೆನ್ನಾಗಿದೆ ನೋಡಿ. ನಾನು ಈ ದೇವ್ರಿಗೆಲ್ಲ ಬಂದಿದ್ದೆ ಅಂದರೆ ಹರ್ಷಿತಾ ಡೆಲಿವರಿ ಆದಾಗ ನಾನು ಬಂದಿದ್ದು ಇಲ್ಲಿಗೆ. ಆವಾಗ ಬಂದು ಹೋಗಿದ್ದು, ಈಗ ನಾನು ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ದೇವರು ಎಲ್ಲ. ದೇವ್ರು ಬಂದು ಇಲ್ಲಿ ದೇವ್ರು ಇಲ್ಲಿ ಕುಂದ್ರಿಸಿದ್ದಾರೆ. ಇನ್ನೇನು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇನ್ನು ಹೊರಗಡೆ ಬಂದ್ವಿ. ಬಂದಮೇಲೆ ಅವನು ಹಠ ಮಾಡ್ತಾಯಿದ್ದ ಅಂತ ಎತ್ಕೊಂಡು ಬಂದ್ವಿ. ಬಂದು ಇಲ್ಲೊಂದು ಸ್ವಲ್ಪ ಹೊತ್ತು ವಿಡಿಯೋ ತೊಗೊಳ್ತಾ ಇದ್ವಿ. ಆದರೂ ಹಠ ಮಾಡ್ತಾಯಿದ್ದ. ಕೀರ್ತಿ ಅವರ ಅಪ್ಪಾಜಿ ಮೂಗು ಇಟ್ಕೊಂಡ್ರಂತ ಇನ್ನೂ ಹಠ ಜೋರು ಮಾಡಿದರು. ಕೀರ್ತಿ ಅವರ ಅಪ್ಪಾಜಿನೆಲ್ಲ ನೋಡಿದಿರಲ್ವಾ, ಅಲ್ಲೇ ಹಿಂದ್ಗಡೆ ಇದ್ದಾರೆ ನೋಡಿ ಅವರೇ. ಎಲ್ಲ ಆದಮೇಲೆ ಇನ್ನು ಊಟಕ್ಕೆಲ್ಲರೂ ಬಂದರು. ಇನ್ನು ಎಲ್ಲರೂ ಕೂತ್ಕೊಂಡ್ರು, ಒಂದು ಸ್ವಲ್ಪ ಜನ ಕೂತ್ಕೊಂಡ್ರು. ಇನ್ನು ಸ್ವಲ್ಪ ಜನ ಆಮೇಲೆ ನೆಕ್ಸ್ಟ್ ಮಂತಿಗೆ ಕೂತ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಮನೆಯವರೇ ಎಲ್ಲನೂ ಬಡಿಸ್ತಾಯಿದ್ರು. ಶ್ರಾವ್ಯಗೆ ಫೀವರ್ ಬಂದುಬಿಟ್ಟಿತ್ತು, ಅದಕ್ಕೆ ಅನುರಾಧಕ ಎತ್ಕೊಂಡಿದ್ದಾರೆ. ಚೆನ್ನಾಗಾಗಿತ್ತು ಅಡುಗೆ ಎಲ್ಲ, ತುಂಬ ಚೆನ್ನಾಗಾಗಿತ್ತು. ನಾವೂ ಇನ್ನು ಊಟ ಮಾಡೋದು ಕೂತ್ಕೊಂಡ್ವಿ. ಹಾಗೆ ರವೆ ಪಾಯಸ, ಚಿತ್ರಾನ್ನ, ಪಪ್ಪು, ರಸಮ್, ಹಾಗೆ ಅನ್ನ, ಮಜ್ಜಿಗೆ, ಪಲ್ಯ, ಕಾಳು ಪಲ್ಯ, ಹಾಗೆ ಕೋಸಂಬರಿ, ಹಪ್ಳ, ಮೆಣಸಿನ್ಕಾಯಿ ಇಷ್ಟು ಮಾಡಿಸಿದ್ರು ಅಡುಗೆ. ಚೆನ್ನಾಗಾಗಿತ್ತು ಅಡುಗೆನೂ ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ನಾನು ವೀಡಿಯೋ ತೆಗಿತಾ ಇದ್ದೀನಂತ ಈಗ ಫಸ್ಟ್ ನೋಡಿ ಯಾವ ಥರ ಕೊಡ್ತಿದ್ದಾನೆ, ಏನೂ ಗೊತ್ತಿಲ್ಲ ಅನ್ನೋ ಥರ ಅಮಾಯಕನ ಥರ ಕೊಡ್ತಾ ಇದ್ದಾನೆ. ಬೆಳಗ್ಗೆಯಿಂದ ಎಷ್ಟು ಇದು ಮಾಡ್ದೆ, ಈಗ ನೋಡಿ ಎಷ್ಟು ಇವಾಗ ಒಂದು ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ. ಅಮ್ಮ ಬಂದು ಜೊತೆಗೆ ನಿಂತಿದ್ದರು, ಅದಕ್ಕೆ ಅವನು ಬೊಗ್ಗಿ ಬೊಗ್ಗಿ ನೋಡ್ತಾ ಇದ್ದ ಅಮ್ಮನ್ನ. ಇವಾಗ ನೋಡಿ ಎಷ್ಟು ಇದು ಮಾಡ್ತಾನೆ ಅಂತ. ಆ ತಲೆಯಿಂದನೇ ಕುಟ್ತಾ ಇದ್ದಾನೆ ನನ್ನ ಮುಖಕ್ಕೆ. ಇವಾಗ ಒಂದು ಸ್ವಲ್ಪ ಹೊತ್ತು ಹಂಗೆ ಸ್ವಲ್ಪ ಹೊತ್ತು ಆಡ್ತಾ ಇದ್ದಾನೆ. ಬೆಳಗ್ಗೆಯಿಂದ ಈ ಥರ ಆಡಲೇ ಇಲ್ಲ, ತುಂಬ ಹಠನೇ ಮಾಡ್ತಾಯಿದ್ದ. ಈಗ ಒಂದು ಸ್ವಲ್ಪ ಹಂಗೆ ಆ್ಯಕ್ಟಿವ್ ಆಗಿದ್ದಾನೆ. ಎಲ್ಲ ಊಟ ಮಾಡಿಬಿಟ್ಟು ಎಲ್ಲ ಕುತ್ಕೊಂಡಿದ್ದಾರೆ. ಸ್ವಲ್ಪ ಜನ ಇನ್ನೂ ಊಟ ಮಾಡೋರು ಒಳಗೆ ಇದ್ದಾರೆ. ನಾವೆಲ್ಲ ಹೊರಗಡೆ ಬಂದ್ವಿ, ಅಲ್ಲಿ ತುಂಬ ಜನ ಇದ್ದರೆ ಚೆನ್ನಾಗಿರಲ್ಲ ಅಂತ. ನೋಡಿ ನನ್ನನ್ನು ಯಾವ ಥರ ಕೂದಲು ಇಟ್ಕೊಂಡು ಯಾವ ಥರ ಆಡಿಸ್ತಿದ್ದಾನೆ ಅಂತ.
ಯಾವ ಥರ ಇದು ಮಾಡ್ತಿದ್ದಾನೆ ನೋಡಿ. ನನ್ನನ್ನು ಇದು ಮಾಡೋದು ನೋಡಿಬಿಟ್ಟು ಅಕ್ಕ ಎಲ್ಲರೂ ಬಂದರು. ಎಲ್ಲರಿಗೂ ಒಂದು ತುಂಬ ಖುಷಿ ಆಗುತ್ತೆ ನಾನು ಈ ಥರ ಮಾಡೋದು ನೋಡಿಬಿಟ್ರೆ. ಮತ್ತೆ ನನ್ನ ಕೂದಲು ಹಿಡ್ಕೊಂಡು ಕೋಪ ಬೇರೆ ಬಂದುಬಿಟ್ಟಿದೆ, ನಿದ್ದೆ ಬಂದಿದೆ, ಕೋಪನೂ ಬಂದಿದೆ. ಈ ಥರ ಮಾಡ್ತಾ ಇದ್ದಾನೆ ನೋಡಿ. ಮತ್ತು ಅಕ್ಕ ಎತ್ಕೊಂಡ್ರು, ವಾಣಿ ಅಕ್ಕ ಅಲ್ಲಿಂದ ಎತ್ಕೊಬಂದ್ಬಿಟ್ಟು ಇಲ್ಲಿ ಕಾರ್ ಮೇಲೆ ಕುಂದ್ರಿಸಿದ್ದಾರೆ. ಕಿರಣ್ ಕಾರ್ ಮೇಲೆ ಕುಂದ್ಕೊಂಡು ಈ ಥರ ಚಪ್ಪಾಳಿ ತಟ್ತಾ ಇದ್ದಾನೆ ನೋಡಿ. ಇವಾಗ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾನೆ. ಇಷ್ಟೊತ್ತವರೆಗೂ ಹಠನೇ ಮಾಡ್ತಾಯಿದ್ದ, ತುಂಬಾ ಹಠ ಮಾಡ್ತಾಯಿದ್ದ. ಎಲ್ಲಾದರೂ ಇದು ವಿಡಿಯೋ ಎಲ್ಲ ಫುಲ್ಲು ಇವನದೇ ಇರುತ್ತೆ. ಅವ್ನ ಆ್ಯಕ್ಟಿವ್ಸು, ಅವ್ನು ಮಾಡೋವಂಥ ಚೇಷ್ಟೆ ಎಲ್ಲನೂ ಇದರಲ್ಲೇ ಇರುತ್ತೆ. ಅಜ್ಜಿ ನೋಡಿದ್ರಲ್ವ ಫುಲ್ ಈ ವ್ಲಾಗಲ್ಲೆಲ್ಲ ಅಜ್ಜಿನ, ಅಮ್ಮ ಅವರ ಅಮ್ಮ ನೋಡಿರ್ತೀರ ತುಂಬ ವ್ಲಾಗಲ್ಲೆಲ್ಲ. ನೋಡಿ ಹೇಗಿದ್ದಾರೆ ಅಂತ ಅಮ್ಮ ಹೇಳ್ತಾಯಿದ್ರು. ಓ, ನಿಮ್ಮ ಅಜ್ಜಿನ ತೆಗಿ, ವಿಡಿಯೋ ತೆಗಿ ಚೆನ್ನಾಗಿ ಅಂತ ಹೇಳ್ತಾಯಿದ್ರು. ನಮ್ಮ ಅಜ್ಜಿ ಯಾವಾಗಿದ್ದರೂ ನಮಗೆ ಅಜ್ಜಿನೇ. ನಮ್ಮ ಅಜ್ಜಿಯಷ್ಟು ನಾವು ಗಟ್ಟಿ ಬರಲ್ಲ, ನಮ್ಮ ಅಜ್ಜಿಯಷ್ಟು ನಾವು ಇರ್ತೀವೋ ಇಲ್ಲ ಆಯಸ್ಸು. ನಮ್ಮ ಅಜ್ಜಿಗೆ ಈಗಾಗಲೇ ಒಂದು 60, 70, 75 ವರ್ಷ ಆಗಿರುತ್ತೆ. ಆದರೂ ಎಷ್ಟು ಗಟ್ಟಿ ಇದ್ದಾರೆ ನೋಡಿ. ನಾನು ಈಗ ಅಂತ ಇದ್ದೆ, ಅಮ್ಮ ದೃಷ್ಟಿ ತೆಗಿತಾಯಿದ್ರು. ನಾನು ನೋಡಿ ಈ ಕೈಗೆ ಅಂತ ಇದ್ದೆ, ನಿನ್ನ ಮೊಮ್ಮಗಂಗೆ ತುಂಬ ದೃಷ್ಟಿ ಆಗುತ್ತೆ ಅಮ್ಮ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವನೇ ಹೇಳ್ತಾ ಇದ್ದ, ನಾವು ಯಾರೇ ಏನೇನು ಮಾಡ್ತಿದ್ವೋ ಹಂಗೆ ಮಾಡ್ತಿದ್ದ ನೋಡಿ. ಅವರೇ ನೋಡಿ ಪಕ್ಕದಲ್ಲಿ ಬ್ಲೂ ಕಲರ್ ಸ್ಯಾರಿ ಉಟ್ಟಿದ್ದಾರಲ್ವ, ಅವರು ಕೀರ್ತಿ ಅವ್ರ ಅಜ್ಜಿ, ಕೀರ್ತಿ ಅವರ ಅಪ್ಪಾಜಿ ಅವರಮ್ಮ ಅವರೂ ಬಂದಿದ್ದರು ನೋಡಿ. ಯಾವ ಥರ ನಾನು ಬೈತಾ ಇದ್ದರೆ ನನ್ನನ್ನೇ ಹಿಂದಕ್ಕೆ ತಿರುಗಿಸಿ ಬೈತಾ ಇದ್ದಾನೆ. ನಾನಿವಾಗ ಕೈಯಲ್ಲಿರೋದು ಕಾಲಲ್ಲಿರೋದು ಇಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಅವ್ನು ಹಿಂದಕ್ಕೆ ತೊಗೊಳ್ತಿದ್ದ ನೋಡಿ. ತಲೆ ಯಾವ ಥರ ಬೇಚ್ಕೋಬೇಡ ಅಂತಂದು ಹೇಳ್ತಿದ್ದಾನೆ. ಅವ್ನು ಏನು ಹೇಳಿದ್ರು ಅದಕ್ಕೆ ಇದು ಹೇಳ್ತಿದ್ದಾನೆ. ಈಗ ಕಾಲಲ್ಲಿ ಬಿಚ್ಕೊಂಡ್ರೆ ಕಾಲು ಎಳ್ಕೊಳ್ತಾನೆ. ತುಂಬಾ ತಮಾಷೆಯಾಗಿ ತುಂಬ ಚೆನ್ನಾಗಿತ್ತು. ಅವ್ನು ಎಲ್ಲ ಈ ವ್ಲಾಗಲ್ಲೆಲ್ಲ ಅವನದೇ ಇರುತ್ತೆ. ಬರೀ ಪಾಪುದೇ ಹಾಕಿದ್ದೀರಾ ಅಂತ ಕಮೆಂಟ್ಸಲ್ಲಿ ಅನ್ಬೇಡಿ. ತುಂಬ ಚೆನ್ನಾಗಿರುತ್ತೆ ಇವನ್ದೆಲ್ಲ ಚೇಷ್ಟೆ ಎಲ್ಲ. ನೋಡಿ, ನಾನು ತೆಗಿ ಕಾಲಲ್ಲಿರೋದು ತೊಗೊಳಕ್ಕೆ ಹೋದರೆ ಬೇಡ ಅಂತೆ, ಕೈಯಲ್ಲಿರೋದು ತೊಗೊಳಕ್ಕೆ ಹೋದ್ರೆ ಬೇಡ ಅಂತೆ, ಕಿವಿಯಲ್ಲಿ ಬಿಚ್ಕೊಳಕ್ಕೆ ಹೋದ್ರು ಅದು ಬೇಡ ಅಂತ. ಈಗ ಚಂದು ಬಂದು ಬಿಚ್ಕೊಳಕ್ಕೆ ಹೋಗ್ತಾರೆ. ಚಂದುನ ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಕೀರ್ತಿ ಅಮ್ಮ ಹೇಳಪ್ಪ ಅಂದರೆ ಆವಾಗ ಸುಮ್ಮನೆ ಆಗ್ತಾನೆ.
ಈಗ ನೋಡಿ ಸುಮ್ಮನೆ ಇದ್ದಾನೆ. ಇವಾಗ ನಾನೇ ಹೋಗಲಿ, ನಾನು ಮುಟ್ಸಲ್ಲ. ಈ ಥರ ಮಾಡ್ತಾನೆ ನೋಡಿ. ಮೆಮೊರಿ ಆಗಿತ್ತೆ, ಚೆನ್ನಾಗಿರುತ್ತೆ. ಮಕ್ಕಳು ಯಾವ ಥರ ಮಾಡ್ತಾರೆ ಏನನ್ನೋದು. ಇದು ಅವರು ದೊಡ್ಡವರಾದ್ಮೇಲೆ ನೋಡೋಕ್ಕೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಚಂದು ಬಳೆ ಬಿಚ್ಕೊಂಡಿದ್ಲು ಅವನ ಕೈಯಲ್ಲಿರೋದು, ಅದನ್ನು ಚಂದು ಬಿಚ್ಕೊಂಡ್ರೆ ಸುಮ್ಮನೆ ಇದ್ದಾನೆ. ಅದು ನಾನು ಬಿಚ್ಕೊಳ್ಳೋಕೆ ಹೋದರೆ ಏ ಅಂತ ಗದರಿಸ್ತಾನೆ. ತುಂಬ ತಮಾಷೆನೇ ಇತ್ತು ಒಂದು ಸ್ವಲ್ಪ ಹೊತ್ತು. ನೋಡಿ ಚೈನ್ ಬಿಚ್ಕೊಳ್ತಾ ಇದ್ದಾಳೆ, ಅದು ಸುಮ್ಮನೆ ಇದ್ದಾನೆ. ಇವಾಗ ನಾನು ಮುಟ್ಲಿ ಮತ್ತೆ ಇವಾಗ ನನ್ನ ಮೇಲೆ ಹೇಗೆ ಬರ್ತಾನೆ ನೋಡಿ. ನೋಡಿ ಕಾಲು ಕಿತ್ಕೊಳ್ತಿದ್ದಾನೆ, ಬೇಡ ಅಂತ. ಈ ಥರ ಇತ್ತು ಒಂದು ತುಂಬ. ನೋಡಿ ನಾವು ಯಾರು, ಅಜ್ಜಿಯವರು ಯಾರೋ, ಅಮ್ಮೋರು ಯಾರು ಅಂತ ಈ ಇದರಲ್ಲೇ ಗೊತ್ತಾಗ್ತಿದೆ ನೋಡಿ ಅವನಿಗೆ. ಕೂದಲಿಲ್ಲ ಅಂತ ಕೂದಲು ಎಳ್ಕೊಳ್ತಾ ಇದ್ದಾನೆ. ಕೀರ್ತಿಗೆ ನೆಗಡಿ ಆದಂಗೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಶೀನ್ ಬರ್ತಾ ಇತ್ತು. Okay friends, bye, take care. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ friends. Bye, take care, bye bye friends, take care.